ಬಂದಿದ್ದೇನೆ. ನನ್ನ ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಇವತ್ತು ಏನಪ್ಪ ಅಂತಂತಂದರೆ, ಫಸ್ಟ್ ನಾನು ಅಪಾಯಿಂಟ್ಮೆಂಟ್ ಆಗಿದ್ದು ಮದ್ರಾಸ್ ರೆಜಿಮೆಂಟು. ಸತತ ಐದು ಆರು ವರ್ಷ ನಾನು ಮದ್ರಾಸ್ ರೆಜಿಮೆಂಟಲ್ಲಿದ್ದೆ. ಆದ ನಂತರ ನಾನು ಆರ್ಮಿ ಫಿಸಿಕಲ್ ಟ್ರೈನಿಂಗ್ ಕೋರಿಗೆ ಬಂದೆ. ನಾನು ಆರು ವರ್ಷ ಇನ್ಫೆಂಟ್ರಿಲಿದ್ದಾಗ ಎಂಬತ್ತಾರರಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದೆ. ಎಂಬತ್ತೇಳರಲ್ಲಿ ಜಾಫ್ನಾ ಶ್ರೀನಗರ, ಇದು ಜಾಫ್ನಾ ಶ್ರೀಲಂಕಾ, ಅಲ್ಲೊಂದು ಆರು ತಿಂಗಳ. ಆಮೇಲೆ ನನಗೆ ಸೆಂಟ್ರಲ್ ವೆಲ್ಲಿಂಗ್ಟನ್ ಮತ್ತೆ ಕರ್ಕೊಂಬಂತು. ನನಗೆ ರೀಕಾಲ್ ಮಾಡಿದ್ರು, ನೀನು ಪಿ ಟಿ ಕೋರ್ಸ್ಗೆ ಹೋಗ್ಬೇಕಂತೇಳಿ. ಮತ್ತು ಸೆಂಟ್ರಿಗೆ ಬಂದೆ. ಮತ್ತು ಅಲ್ಲೇ ಒಂದೂವರೆ ವರ್ಷ ಎರಡು ವರ್ಷ ನಾನು ಸೆಂಟ್ರಲ್ಲಿ ಇದ್ಕೊಂಡು ಅಡ್ವಾನ್ಸ್ ರೆಫರೆನ್ಸ್ ಕೋಡ್ ಮಾಡ್ಕೊಂಡು ಪಿ ಟಿ ಟೀಚರಾಗಿ ನಾನು ಅಲ್ಲೇ ಇದ್ದೆ. ಆ ನಂತರ ನಮಗೆ ಕಾಲ್ ಬಂತು, ನಮ್ಮ ರೆಜಿಮೆಂಟ್ ಫೈವ್ ಮೀಟರ್ಸು ಸಿಕ್ಕಿಂಗೆ ಹೋಗ್ತಾಯಿತ್ತು ಎಂಬತ್ತೊಂಬತ್ತು ತೊಂಬತ್ತರಲ್ಲಿ. ನಾವು ಎರಡು ವರ್ಷ ತೊಂಬತ್ತು ತೊಂಬತ್ತೊಂದು ಸಿಕ್ಕಿಂನಲ್ಲಿ ಎರಡು ವರ್ಷ ಸರ್ವೀಸ್ ಮುಗಿಸಿ ಅಲ್ಲಿದ್ದ ನಮ್ಮ ಯೂನಿಟು ಡಲ್ಹೌಸಿ ಬಂತು. ಡಲ್ಹೌಸಿದ್ದ ನಮಗೆ ಆರು ತಿಂಗಳ ಡೆಪ್ಯುಟೇಷನ್ಗೆ ಶ್ರೀನಗರ ಕಳಿಸಿದ್ರು. ಶ್ರೀನಗರದಲ್ಲಿ ಆ ಮೂಮೆಂಟಲ್ಲಿ ಆರು ತಿಂಗಳು ನಾನು ಇದ್ವಲ್ಲ, ನಾನು ನಿಜವಾಗ್ಲೂ ನಾವು ಹೊಳ್ಳಿ ಬರ್ತೀವಿ ಅನ್ನೋದು ನಾವು ಕನಸಲ್ಲಿ ಕಂಡಿದ್ದಿಲ್ಲ. ಎಲ್ಲ ಮನೆ ಮನೆಗೆ ಪ್ರತಿಯೊಬ್ಬರು ಒಂದೊಂದು ಉಗ್ರವಾದಿ ಇದ್ದರು. ಅವಾಗ ಸಾಕಷ್ಟು ಜನ ಇದ್ದರು ಪ್ರತಿಯೊಬ್ಬ ಮನೆಗೂ. ಅವರು ಸುತ್ತಲೂ ಹೊಡ್ಕೊಂಡು ಆ ಸುತ್ತ ಹಾಕ್ಕೊಂಡು ಒಳಗಡೆ ಮಿಲಿಟನ್ಸ್ ಇದ್ದವ್ರನ್ನ ಕದಡೆಗೆ ಹೋದಂದರೆ ಹೊರಗಡೆನೇ ಇರ್ತಾರೆ ಮಿಲಿಟನ್ಸ್, ಅಲ್ಲಿ ಒಳಗಿಂದ ಫೈರ್ ಮಾಡ್ತಾರೆ. ಆ ಫೈರಿಂಗಲ್ಲಿ ಬೆಳಗ್ಗೆ ರಾತ್ರಿ ಫುಲ್ಲು ಫೈರಿಂಗ್ ಆಯಿತು, ಬೆಳಗ್ಗೆ ಸ್ಟಾಪ್ ಆಯಿತು. ಸರ್ಚ್ ಆಪ್ರೇಷನ್ ಅಂತೇಳಿ ಎಲ್ಲ ಹಿಂದೂತವರು ಒಳಗಡೆ ಬರ್ತಾರೆ. ಒಳಗಡೆ ಹೋದ ನಂತರ ನಾನು, ನಮ್ಮ ಕ್ಯಾಪ್ಟನ್ನು, ಇನ್ನೊಬ್ಬನು ಯಂಗ್ ಬ್ಲಡ್ ಹವಲ್ದಾರು, ಶಾರ್ಟ್ ಸರ್ವೀಸಲ್ಲೇ ಹವಲ್ದಾರಾಗಿದ್ದವನು. ಅವತ್ತು ನನಗೆ ಆರಾಮಿದ್ದಿಲ್ಲ, ನಾನು ಕಂಪ್ನಿ ಕಮಾಂಡ್ರು, ನಾವು ಜೊತೆ ನಾನು ಹಿಂದಿದ್ದೆ, ಅವನು ಮುಂದೆ ನಾನು ಹೋಗ್ತೇನೆ ಅಂತೇಳಿ ಅವನು ಪೈಲಟಾಗಿ ಬೆಳಗ್ಗೆ ಮುಂದ್ಗಡೆ ಹೋಗ್ತಾಯಿದ್ದ. ಆ ಟೈಮಲ್ಲಿ ಶ್ರೀನಗರಲ್ಲಿ ಅಫ್ಸ್ಟಾರ್ ಬಿಲ್ಡಿಂಗ್ನಲ್ಲಿ U M G universal machine gun ಇದ್ದ. ಅವನು ಹೊಡೆದ ಅಂದರೆ ಹೆಲ್ಮೆಟ್ ಹಾಕಿದ್ದಾನೆ ಅವನು ಹವಲ್ದಾರು. ಹೆಲ್ಮೆಟ್ ಹೊಡೆದ ಅಂದರೆ ಕಣ್ಣಿದ್ದ ತಡ ಹಿಂದೆ ಬುಲೆಟ್ ತಡ ಇತ್ತು. ಅವನು ಅದೇ ಸ್ಪಾಟಲ್ಲಿ ಡೆತ್ ಆದನು. ಆ ಡೆತ್ ಆದ ಬಾಡಿ ಪಕ್ಕದಲ್ಲಿ ಮಕ್ಕೊಂಡವರು ಅಲ್ಲಲ್ಲಿ ಸಣ್ಣ ಸಣ್ಣ ಬಡ್ಡಿಗಳು, ಅಲ್ಲಿ ಎಲ್ಲ ಕಾಡು ಬೆಟ್ಟ ಅಲ್ವಾ, ಸಿಕ್ಕಾಪಟ್ಟೆ ಗಡ್ಡೆ, ಅಲ್ಲೇ ಯಾಡ್ ತೊಗೊತಿದ್ವಿ. ಮ್ಯಾಲಿದ್ದಾಗ ಹೂವು ಬೀಳ್ದಂಗೆ ಬೀಳ್ತಿದ್ವು. Universal machine gun, A K forty seven ಅವ್ರು ಹಾಕ್ತಾಯಿದ್ರು. ನಮಗೇನು ಭಯ, ಹೊಸ ನಮ್ಮ ಹೊಸ ಲೊಕೇಶನ್ ಅಲ್ವಾ, ಅವರೆಲ್ಲ ಉಗ್ರವಾದಿಯರು, ಅವರೆಲ್ಲ ಲೋಕಲ್ ಅಡ್ಡಾಡ್ತಿರ್ತಾರೆ, ಇಲ್ಲಿ ಇಲ್ಲೇ ಇದೆ ಅಂತ ನಮ್ಮ ನೋಡ್ಕೊಂಡು ಕರೆಕ್ಟ್ ಅಟೆಂಡ್ ಮಾಡ್ತಿರ್ತಾರೆ. ಆದರೂ ನಮ್ಮ ನಾಲ್ಕು ಸೈಡು ಬ್ಯಾರಲ ಅವಾಗೆಲ್ಲ ಯೂನಿವರ್ಸಲ್ ಮಿಷನ್ ಗನ್ನು, ಆಮೇಲೆ ಬ ನಮ್ಮಲ್ಲಿ ಟೂ ಇಂಚ್ ಮೋಟಾರ್ಸ್ ಎಲ್ಲ ಫೈರ್ ಮಾಡಿದ ತಕ್ಷಣ ಅವ್ರು ಅಲ್ಲಿದ್ದ ಬಿಟ್ಕೊಟ್ಟು ಬೇರೆ ಕಡೆ ಹೋಗಿ ಅಡ್ಕೊಂಡ್ರು ಅವರು. ಆ ವಿಷಯ ನೋಡಿಕೊಂಡ್ರೆ ನಿಜವಾಗ್ಲೂ ಜೀವ ಭಯ, ನಾವು ಹೊಳ್ಳಿ ಬರ್ತೇವೆ ಇಲ್ಲ ನಮ್ಮ ಕನಸಲ್ಲಿ ಕಂಡಿದ್ದಿಲ್ಲ. ಇನ್ನೊಂದು ವಿಷಯ, ಅದ್ಭುತ ವಿಷಯ ಅಂದರೆ, ಅವ್ನು ನಮ್ಮ ಫ್ರೆಂಡ್, ಅವನು ಹತ್ತು ಹವಲ್ದಾರ್ ಲೊಕೇಶನ್, ಅವನು ಯಂಗ್ ಬ್ಲಡ್ಡಲ್ಲಿ ಹವಲ್ದಾರ್ ಆಗಿದ್ದ ಅವನು, ಶಾರ್ಟ್ ಸರ್ವೀಸು ಲಾಂಗ್ ಪ್ರೊಫೆಷನ್ ಅಂತೇಳಿ. ಅವನದು ಡೆಡ್ ಬಾಡಿ ಆದರೆ ಡೆಡ್ ಬಾಡಿ ಅಲ್ಲೇ ನಮ್ಮ ಟೆಂಟ್ ಮಗ್ಗದಲ್ಲೇ ನಾವು ಸುಟ್ಟಾಕಿದ್ವಿ ನಾವು. ಆ ಡೆಡ್ ಬಾಡಿನ ಊರಿಗೆ ತರೋಕ್ಕಾಗಲಿಲ್ಲ. ನಮ್ಮ ಟೆಂಟು ಟೆಂಟ್ ಮಗ್ಲೇ ಅವನಿಗೆ ಅಂತಿಮ ಸಂಸ್ಕಾರ ಅಲ್ಲೇ ಮಾಡಿದ್ದು, ಮನೆ ಸದ್ಯ ಬರ್ತಿದ್ದಿಲ್ಲ. ಈಗ ಏನು ಚೇಂಜ್ ಆಗಿದೆ ಅಂದರೆ, ವಾಜಪೇಯಿ ಅವ್ರು ಬಂದಮೇಲೆ ಪ್ರತಿಯೊಂದು ಅಂತಿಮ ಸಂಸ್ಕಾರ ಆಗ್ಬೇಕಂದ್ರೆ ಅವರು ಪಾರ್ಥಿವ ಶರೀರನ ಊರು ಊರಿಗೆ ತಂದು ಕೊಡ್ತಾರೆ. ಇದು ಸರ್ಕಾರ ಮಾಡಿದ್ದು ಅತ್ಯುನ್ನತ ಕಾರ್ಯಕ್ರಮ ಅಂತ ನಾನು ಹೇಳಕ್ಕೆ. ಸೌಲಭ್ಯ ಮೊದಲು ಇರಲಿಲ್ಲ ನಮಗೆ.
ನಾವು ಸಿಕ್ಕಿಂನಲ್ಲಿ ಹೈ ಆಲ್ಟಿಟ್ಯೂಡ್ ಎಲ್ಲಿತ್ತಂದರೆ ಇದಂದರೆ ಕಾರ್ಗಿಲ್ ಯುದ್ಧ ಒಂದು. ಕಾರ್ಗಿಲ್ ಯುದ್ಧಕ್ಕೆ ಕಾರಣ ಏನಪ್ಪ? ಇದು ಪಾಕಿಸ್ತಾನ ಮಾಡಿದಂಥ ಕುತಂತ್ರ. ಎಂ ತೊಂಬತ್ತೆಂಟರಾಗೆ ಲಾಹೋರ್ ಬಸ್ ಆಚರಣೆ ಮಾಡಿದ್ರು. ನಾವೇನೋ ಬಾಯಿ ಬಾಯಿ ಯಾವತ್ತೂ ಶಾಂತಿಯುತ ದೇಶ ನಮ್ಮ ದೇಶ ಇಂಡಿಯಾ ಅಂದ್ರೆ ಭಾಳ ಶಾಂತಿ ಇದ್ದ, ಮತ್ತೊಬ್ಬರಿಗೆ ನಾವು ಕೆಣಕುವಂಥ ಕೆಲಸ ನಾವು ಮಾಡ್ತಾಯಿಲ್ಲ. ಇದು ಒಳಗಿನ ಒಳಗಿನ ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿ ಇದ್ದ ಲಾಹೋರ್ ಬಸ್ ಮಾಡಿದರು. ಇಲ್ಲಿ ಲಾಹೋರ್ ಚಲೋ ಆಯ್ತು ಏನಪ್ಪ ಅಂತೇಳಿ ಅವ್ರ ಕುಳ್ಳನರಿ ಬುದ್ಧಿ ಹೆಂಗೆ ಗೊತ್ತಾ, ಕಾರ್ಗಿಲ್ ಯುದ್ಧದಲ್ಲಿ ಕಾರ್ಗಿಲ್ ಹಿಲ್ಸಲ್ಲಿ ತಮ್ಮ ತಮ್ಮ ಡಿಪ್ಲಾಯ್ಮೆಂಟ್ ಬಡ್ದು ಶುರು ಮಾಡಿದರು ಅವರು. ಕಾರ್ಗಿಲ್ ಅಕ್ರಮಣ ಮಾಡ್ಕೋಬೇಕು ಅಂತೇಳಿ ತಮ್ಮ ತಮ್ಮ ಸೈನಿಕರನ್ನೆಲ್ಲ ಏರಿಸಿ ಬೇಕಾದಂಥ ಸಾಮಗ್ರಿಗಳನ್ನ ಮ್ಯಾಲೆ ಏರಿಸಿ ಅಲ್ಲೆಲ್ಲ ಡಿಪ್ಲಾಯ್ ಮಾಡ್ಕೊಂಡ್ಬಿಟ್ರು. ಮಾಡಾದಮೇಲೆ ಅಲ್ಲೆಲ್ಲ ಕುರಿಯೆಲ್ಲ ಮೇಯ್ಸೋರು ಬಂದವರು, ಇಲ್ಲ ಅಲ್ಲಿ ಪಾಕಿಸ್ತಾನದವರು ಹಿಂಗಿಂಗೆ ಡಿಪ್ಲಾಯ್ ಆಗಿದ್ದಾರೆ, ಅವ್ರ ಸೈನಿಕರು ಹಿಂಗಿಂಗೆ ಅಂತೇಳಿ ಮೆಸೇಜ್ ಸಿಕ್ಕಾಗ ಅಲ್ಲಿ ಸ್ಟಾರ್ಟ್ ಆಯ್ತು ನೋಡ್ರಿ ಕುತಂತ್ರ ಬುದ್ಧಿ. ಅವಾಗೆಲ್ಲ ಹಿಂದೆ ಹತ್ತಾಕ ಹಾಕಿದ್ದಿಲ್ಲ, ಪೂರ ಹಿಲ್ಸು ಐಸ್ ಅವ್ರು ಹೈಟ್ ಇದ್ದ ನೋಡ್ಕೊಂಡು ನಮ್ಮನ್ನೆಲ್ಲ ಗುಂಡು ಹೊಡಿಬೋದು. ನಾವು ಅವ್ರನ್ನ ನಮ್ಮ ಜನ ಜನ ನಾವು ಕಾಯ್ಕೊಡ್ಬೇಕು, ಅವರು ಸದೆ ಬಡಿಬೇಕು. ಆಮೇಲೆ ಅವಾಗ ಅಟಲ್ ಬಿಹಾರಿ ಬೋಪರ್ಸ್ ತಂದು ಅಟ್ಯಾಕ್ ಮಾಡಿದರು. ಆ ಬೂಪರ್ಸ್ ಇದ್ದನ್ನು ಅವ್ರು ಕದಾಡಿಸಿ ಅವರು ಹುಟ್ಟ ಅಡಗನ್ನು ಅಳಿಗಾಡಿಸಿ ದಿಟ್ಟತನದಿಂದ ನಮ್ಮ ಸೈನಿಕರು ಅವ್ರನ್ನ ಎದುರಿಸಿ ಅವ್ರನ್ನೆಲ್ಲ ಮೂರು ಸಾವಿರದ ಚಿಲ್ಲರ ನಾಲ್ಕು ಸಾವಿರದ ಚಿಲ್ಲರ ಜನ ಅವ್ರನ್ನ ಸದೆ ಬಡಿದು ನಮ್ಮ ಸೈನಿಕರು ಒಂದು ಐನೂರ ಇಪ್ಪತ್ತಾರು ಜನ ಇಪ್ಪತ್ತೇಳು ಜನ ಇಲ್ಲಿ ನಮ್ಮ ವೀರಮರಣ.
ನನ್ನ ಹೆಸರು ಸಿ ವಿ ಗುಜ್ರಿ ಅಂತ. ನಾನು ಆರ್ಮಿಲಿ ನೈನ್ಟೀನ್ ಏಯ್ಟಿ ನೈನ್ಲಿ ಭರ್ತಿಯಾಗಿ ಮದ್ರಾಸ್ ಇಂಜಿನಿಯರಿಂಗ್ ಟೆಕ್ನಿಕಲ್ ಗ್ರೂಪಲ್ಲಿ ವರ್ಕ್ ಮಾಡಿದ್ದೇನೆ. ಕಾರ್ಗಿಲ್ ವಾರ್ ಅಟ್ಯಾಕ್ ಟೈಮ್ನಲ್ಲಿ ನಾನು ಪಂಜಾಬ್ದ L O C line of control ಇರ್ತಕ್ಕಂಥ ಹುಸೇನಿವಾಲ ಬಾರ್ಡ್ರ್ ಮತ್ತು ರಾಜಸ್ಥಾನ ಬಾರ್ಡ್ರಲ್ಲಿ ನಮ್ಮ ಟೆಕ್ನಿಕಲ್ ಗ್ರೂಪ್ ಆದ್ದರಿಂದ ನಾವು ದೊಡ್ಡ ಆರ್ಮ್ಸ್ ಇಲ್ಲ ನಮ್ಮದು ನಮ್ಮದು ಮೈನ್ಸ್ ಲೇವಿಂಗ್, ಬ್ರಿಡ್ಜ್ ಹಾಕೋದು. ಈಗ ವಾರಿಗೆ ಮೂವ್ ಆಗ್ಬೇಕಾದ್ರೆ ರೋಡ್ ರೋಡ್ ಇರೋಂಗಿಲ್ಲ ಅಲ್ಲಿ ಆರ್ಮಿಲೆಲ್ಲ. ಆಫೀಸರೆಲ್ಲ ನಮ್ಗೆ ಡಿಗ್ರಿ ಕೊಡ್ತಾರೆ, ಇಂಥ ಡಿಗ್ರಿ ಒಳಗೆ ಇಂಥಲ್ಲೇ ಇಂಥ ಟ್ರೂಪ್ಸ್ ಮೂವ್ ಆಗುತ್ತಂತ. ಅಂಥ ಟ್ರೂಪ್ಸಲ್ಲಿ ಆಮೇಲೆ ಹೆವಿ ವಾಟರ್, ಕರೆಂಟ್ ವಾಟರ್ ಹರಿತಾ ಇರ್ತೈತೆ ಬಾರ್ಡ್ರಲ್ಲಿ, ಬ್ರಿಡ್ಜಲ್ಲೆಲ್ಲ. ಅಲ್ಲಿ ಬ್ರಿಡ್ಜ್ ಹಾಕಿ ಇವರನ್ನು ಪಾರ್ ಮಾಡಿ ಅಗೇನ್ ಅದನ್ನು ರಿಮೂವ್ ಮಾಡಿ ಹೇರ್ಕೊಂಡು ಹೋಗುವಂಥ ಕೆಲಸ ನಮ್ಮದು. ಫಸ್ಟ್ ಅಡ್ವಾನ್ಸ್ಲೇ ನಾವು ಮೈನ್ಸ್ ಲೇಔಟ್ ಮಾಡಬೇಕು. ಮೈನ್ಸನ್ನು ಲೇಔಟ್ ಮಾಡಿ ಎಲ್ಲೇ ಟ್ಯಾಂಕ್ಸು ಬರ್ತಾ ಇರ್ತಾವೆ ಅವರು, ಆ ಟ್ಯಾಂಕ್ಸನ್ನು ಬರ್ಬಾದ್ ಮಾಡೋಕ್ಕೆ ಯಾವ ಮೈನ್ಸ್ ಲೇಔಟ್ ಮಾಡಬೇಕು. ಆಮೇಲೆ ಮೆನ್ ಮೂವ್ ಆಗ್ತಾರೆ. ಮೆನ್ ಮೂವ್ ಸಿಂಗಲ್ ಮೂವ್ ಆದರೆ ಅವ್ರನ್ನ ಟ್ರೂಪ್ಸ್ ಮಾಡಲಿಕ್ಕೆ ಆ್ಯಂಟಿ ಪರ್ಸ್ನಲ್ ಮೈನ್ ಅಂತ ಬರ್ತವೆ. ಚಿಕ್ಸ್ ಸ್ಮಾಲ್ ಇರ್ತೈತೆ ಅದು, ಅದರೊಳಗೆ ಟೆಟ್ರೋ ನೈಟ್ರೋ ಟೊಲೈನ್ ಅಂತ ಬಾರದು ಇರ್ತೈತಿ, ಹೈ ಎಕ್ಸ್ಪ್ಲೋಸಿವ್ ಅದು, ಅದನ್ನು ಲೇಔಟ್ ಮಾಡಬೇಕು. ಸೆಕ್ಷನ್ ಬರ್ತಾಯಿದ್ರೆ one plus nine one plus ten section ಬರ್ತೈತಿ. ಆ ಸೆಕ್ಷನ್ ಬರೋ ಮೂಮೆಂಟ್ನಾಗ ಅವ್ರಿಗೆ ಯಾವ ಮೈನ್ಸ್ ಲೇಔಟ್ ಮಾಡಬೇಕು. ಎಕ್ಸಾಂಪಲ್ ಏನು ಫ್ರಾಗ್ಮೆಂಟೇಷನ್ ಎಮ್ ಸಿಕ್ಸ್ಟೀನ್ ಮೈನ್ಸ್ ಖಾಲಿ point five K G weight ಅಂದರೆ ತರ್ಟಿ ಟು ಮೀಟರ್ ರೇಡಿಯಸ್ಲಿರ್ತಕ್ಕಂಥ ವ್ಯಕ್ತಿ ಎಲ್ಲರೂ ಸಾಯ್ತಾರೆ ಅದರಲ್ಲಿ. ಅಂಥ ಹೆವಿ ಪೋರ್ಷನ್ಸ್ ಇರ್ತೈತಿ, ಹೈ ಎಕ್ಸ್ಪ್ಲೋಸಿವ್ ಇರ್ತವೆ. ಅಂಥ ಮೈನ್ಸ್ನೆಲ್ಲ ಆನ್ ಲೈವ್ ಮಾಡಿಕೊಂಡು ನೈಟ್ ಡೈಲಿ ನೈಟ್ ಹೋಗಿ ನಾವು ಲೇ ಮಾಡ್ಬೇಕು, ಅದನ್ನು ಸೇಫ್ಟಿ ಲೈನ್ ಬಿಡಿಸ್ಕೊಂಡು ಆ ಲೈನ್ನಾಗ ಮೂವ್ಮೆಂಟ್ ಮಾಡಿ ಬರಬೇಕು. ಅದೇ ಥರ ನೆಕ್ಸ್ಟ್ ಪಾರ್ಲಿಮೆಂಟ್ ಅಟ್ಯಾಕಲ್ಲಿ ನಾನು ಕುಪ್ವಾಡಲ್ಲಿ ಇದ್ದಿರ್ಬೇಕಾದ್ರೆ ನಮ್ಮ ಪ ನಾವು ಪಟಿಯಾಲ ಪೋಸ್ಟು ಸಿ ಲೆವೆಲ್ಲಿಂದ ಎಂಟೂವರೆ ಸಾವಿರ ಮೀಟ್ರ್ ಹೈಟ್ ಪ್ರದೇಶದಾಗ ನಾವು ಹೋಗಿದ್ವಿ. ಅಲ್ಲಿ ಪಟಿಯಾಲ ಪೋಸ್ಟಲ್ಲಿ ಲೇ ಮಾಡ್ಬೇಕಾದ್ರೆ ಇವು ಗನ್ ಎಕ್ಸ್ಪ್ಲೋ ಆರ್ಟಿಕಲ್ ಹೊಡಿಬೇಕಾದ್ರೆ ಒಬ್ಬ ಜವಾನ್ ಸತ್ತ. ಅವನಿಗೆ ಇಮಿಡಿಯೇಟ್ಲಿ ಆಂಬುಲೆನ್ಸ್ ಕರ್ಸಿ ನೋಡಿದರೆ ಬ್ಲಡ್ ಬೇಕಂದರು. ನಾನು ಆ ಮೂಮೆಂಟ್ಲಿ ಅಪ್ ಟು ಫ್ಲೈಟ್ವರೆಗೆ ಫ್ಲೈಟ್ನಲ್ಲಿ ಪಟಿಯಾಲ ಪೋಸ್ಟ್ಲಿಂದ ಹಿಡಿದು ನಾನು ಆ ಪ್ರವರ್ತವಾಗಿ ನನಗೆ ಈ ಮೆಡಲ್ ರಕ್ತದಾತ ಅಂಥೇಳಿ ಮೆಡಲ್ ಕೊಟ್ಟಿದ್ದುಂಟು. ಆವಾಗ ನಾನು ರಕ್ತದ ಕೊಟ್ಟಿದ್ದೀನಿ, ಆ ವ್ಯಕ್ತಿನೂ ಉಳ್ಕೊಂಡ, ಅದು ನಮಗೆ ಸಂತೋಷ ಆಯಿತು. ಕಾರ್ಗಿಲ್ ವಾರ್ ಒಳಗೆ ನಮ್ಮದು ಮೇನ್ ಅಟ್ಯಾಕ್ ಪಾಕಿಸ್ತಾನದ ಏನಂದರೆ ನ್ಯಾಷನಲ್ ಹೈವೇ ಹೋಗ್ತೈತೆ ಶ್ರೀನಗರ್ ಟು ಲೇಕೆ. ಅಲ್ಲಿ ಹೋಗ್ಬೇಕಾದ್ರೆ ಆ ಹೈವೇದಲ್ಲೇ ಹೋಗೋಂಥ ಕಾನ್ವಾಯ್ನ ನಾವು ಹೆಂಗಾದ್ರೂ ಮಾಡಿ ಬರ್ಬಾದ್ ಮಾಡ್ಬೇಕು ಈ ಮೂಮೆಂಟ್ನಾಗ ಅಂಥೇಳಿ ಪಾಕಿಸ್ತಾನಿ ಕುತಂತ್ರಿಗಳು ಹೈಟ್ ಪ್ರದೇಶ, ಈಗ ಅವ್ರು ಹೇಳ್ದಂಗೆ ಹದಿನಾರು ಸಾವಿರ ಮೀಟ್ರ್ ಹೈಟ್ಲಿ ನಮ್ಮ ಪೋಸ್ಟನ್ನು ಅಟ್ಯಾಕ್ ಮಾಡ್ಕೊಂಡು ಇವ್ರು ಕಾನ್ವಾಯ್ ಮೂವ್ ಆಗ್ದಂಗೆ ನಾವು ನೋಡ್ಕೊಂಡ್ರೆ ನಾವು ಹೋಗಿ ಶ್ರೀನಗರ ಮಟ್ಟ ಅಟ್ಯಾಕ್ ಮಾಡ್ಕೋಬೋದು ಅನ್ನೋ ಉದ್ದೇಶದಿಂದ ಆ ಕುತಂತ್ರಿಗಳು ಬಂದು ಈ ಕಾರ್ಗಿಲನ್ನು ಅಟ್ಯಾಕ್ ಮಾಡಿ ಇದನ್ನು ಮಾಡೋಕೆ ಹೋದರು. ಅದು ಆಗಲಿಲ್ಲ ಅವರಿಗೆ. ನಮ್ಮ ದೇಶದ ಅವಾಗ ನಾನು ಎಂಬತ್ತೊಂಬತ್ತು ಹೋದಾಗಲೂ ಸಹ ಈಗ ಅವ್ರು ಹೇಳ್ದಂಗೆ ಹದಿನಾರು ಕೆ ಜಿ ಇಪ್ಪತ್ತು ಕೆ ಜಿ ಬುಲೆಟ್ ಪ್ರೂಫ್ ಹೊತ್ಕೊಂಡು ಎಲ್ ಒ ಸಿ ಲೈನ್ ಅಲ್ಲಿ ನಾವು ಡ್ಯೂಟಿ ನೋಡ್ಬೇಕಾದ್ರೆ ನೈಟ್ ಎರಡು ಅವರ್ ಡ್ಯೂಟಿ ಅಂದ್ರೆ ಕಂಪಲ್ಸರಿ ಎರಡು ಅವರ್ ಅಲರ್ಟ್ ಇರಲೇಬೇಕು ನಾವು. ಎನಿ ಟೈಮ್ ಮೂಮೆಂಟ್ ಇಲ್ಲ. ಆಫೀಸರ್ ಚೆಕಿಂಗ್ ಬಂದರೆ ಪಾಸ್ವರ್ಡ್ ಇರ್ತೈತಿ, ಅವ್ರು ಬರೋ ಮೂಮೆಂಟ್ ಬಂದು ನಾವು ಹೇಳ್ಬೇಕು ಅವರಿಗೆ. ಅವ್ರನ್ನ ಎಂಥ ದೊಡ್ಡ ಆಫೀಸರ್ ಬಂದರು ಅವ್ರ ಮುಟ್ಟಿ ಕಾಲಲ್ಲಿ ಮೊಣಕಾಲಲ್ಲಿ ಕುಂದಿಸ್ತಿದ್ವಿ. ಅವರು ನಮಗೆ ಪಾಸ್ವರ್ಡ್ ಕೌಂಟರ್ ಹೇಳಿದಾಗ ಮಾತ್ರ ನಾವು ರಿಟರ್ನ್ ಕೌಂಟರ್ ಪಾಸ್ವರ್ಡ್ ಕೊಟ್ಟು ಇವ್ರು ನಮ್ಮವ್ರಂತ ಕರ್ಕೊಂತಿದ್ವಿ. ಆ ಥರ ಅನ್ಎಕ್ಸ್ಪೆಕ್ಟೆಡ್ಗಳು ಯಾರು ಬರೋಕ್ಕೂ ಅಲ್ಲಿ ಚಾನ್ಸ್ ಇಲ್ಲ. ಇಂಥ ಇದ್ರೊಳಗೂ ನಾವು ಅಲ್ಲೆಲ್ಲ ಇಂಜಿನಿಯರ್ ಒಳಗೆಲ್ಲ ಕೆಲಸ ಮಾಡ್ತಿದ್ವಿ. ಈ ಪಾಕಿಸ್ತಾನ ಕುತಂತ್ರ ಮಾಡಿದ ಕುತಂತ್ರದಿಂದ ಆ ಒಂದು ಕಾರ್ಗಿಲ್ ಅವರು ಸ್ಟಾರ್ಟ್ ಆಯ್ತು. ನೆಕ್ಸ್ಟ್ ಮೋದಿಯವರು, ನಾನು ಆರ್ಮಿಲಿ ಇರ್ಬೇಕು, ನಾನು ಸ್ಟಾರ್ಟಿಂಗ್ ಏಯ್ಟಿ ನೈನ್ ಹೋದಲ್ಲಿ ಬಾಡಿ ಎಲ್ಲ ಮನೆಗೆ ಬರ್ತಿದ್ದಿಲ್ಲ, ಅಲ್ಲೇ ಬೀಸ ಹಾಕ್ಬಿಡೋರು ಎಲ್ಲಾದರೂ. ಆಮೇಲೆ ಯಾವಾಗ ವಾಜಪೇಯಿ ಅವರು ಮಿನಿಸ್ಟರ್ ಆದರು, ಜಾರ್ಜ್ ಫರ್ನಾಂಡಿಸ್ ಅವರು ಅವಾಗ ಡಿಫೆನ್ಸ್ ಮಿನಿಸ್ಟರ್ ಆದರು. ಆವಾಗಲಿಂದ ಬಾಡಿಯನ್ನು ಮನೆಗೆ ಕರಕ್ಕೆ ಹಚ್ಚಿದ್ರು. ಆಮೇಲೆ ಬೇಕಾದಂಥ ಟ್ರೂಪ್ಸ್ ಎಲ್ಲ ಕೊಟ್ಟರು. ನಾವೇ ಎಷ್ಟು ಇಪ್ಪತ್ತು ಮೂವತ್ತು ಐವತ್ತು ನೂರು ನೂರು ಕಿಲೋಮೀಟ್ರ್ ಗುಡ್ಡ ಹತ್ತಿದ್ದೀವಿ ನಾವು. ವರ್ಕಿಗೆ ಹೋಗ್ಬೇಕಾದ್ರೆ ನಾವು ಒಬ್ಬ ಇನ್ಫೆಂಟ್ರಿ ವರ್ಕಿಗೆ ಹೋಗ್ತೇನೆಂದರೆ ನಾವು ಒಬ್ಬ ಹೋದ್ರೆ ನಾನು ಇಪ್ಪತ್ತೈದು ಬೇಕು. ಅವ್ರಿಗೆ ಲೈಟಿಂಗ್ ಕಾಂಟ್ಯಾಕ್ಟ್, ಅವ್ರಿಗಿರೋ ಬಿಲ್ಡಿಂಗು ಎಲ್ಲ ನೈಟೇ ವರ್ಕ್ ನಮ್ಮದು ಕಂಪ್ಲೀಟ್. ಆ ವರ್ಕ್ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಇನ್ಫೆಂಟ್ರವ್ರು ಕಾಯ್ತಿದ್ರು. ಆ ರೀತಿ ಒಳಗೆ ನಾನು ಹದಿನೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಬಂದು ತಿರುಗಿ ಹದಿನೆಂಟು ವರ್ಷ ಪೊಲೀಸಲ್ಲಿ, ಕರ್ನಾಟಕ ಸ್ಟೇಟ್ ಪೊಲೀಸ್ ಹಾವೇರಿ ಜಿಲ್ಲೆಯಲ್ಲಿ ಸರ್ವಿಸ್ ಮಾಡಿ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೈದಕ್ಕೆ.
ಸನ್ನಿವೇಶದಲ್ಲಿ ಈಗ ನಾವು ಇವತ್ತನೇ ಗುಂಡು ಹಾರಿಸ್ಬೇಕಂದ್ರೂ ಪರ್ಮಿಷನ್ ಕೇಳೋಂಥ ಪರಿಸ್ಥಿತಿ ಇತ್ತು. ಆಮ್ಯಾಗೆ ನಾವು ಅಲ್ಲಿ ನೋಡಿದೆ ಅಂದ್ರೆ ಎಷ್ಟಿದೆ, ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಫೂಟು ಹೈಟ್ ಇದೆ. ಅವರು ಅದರಲ್ಲಿ ಫೋರ್ ಸೆವೆನ್ ಸೆವೆನ್ ಫೈವ್ ಎಲ್ಲಿ ಇದ್ರದ್ದು ಕಾರ್ಗಿಲ್ದು ಅಲ್ಲಿ ಅಲ್ಲಿ ಅವ್ರು ಕುತ್ಕೊಂಡು ಇಲ್ಲಿ ಬೇಕಾದಂಗೆ ಫೈರ್ ಮಾಡೋದು. ಅದರಲ್ಲಿ ನಮ್ಮದು ಇದ್ದದ್ದು ಕಾರ್ಗಿಲ್ದಲ್ಲಿ ಆ ಟೈಮ್ದಲ್ಲಿ ನಮ್ಮದು ಬೋಪರ್ಸ್ ಗನ್ ಇತ್ತು. ಆದರೆ ನಾನು ಬೋಪರ್ಸ್ ಗನ್ ಆದರೆ ನಾನು ಬೋಪರ್ಸ್ ಗನ್ನಾಗ ಕೆಲಸ ಮಾಡೋವಲ್ಲ, ಆದರೆ ನಾನು ಅಡ್ಮಿನಿಸ್ಟ್ರೇಟಿವ್ ಆದ ಆಫೀಸಲ್ಲಿ ಕ್ಲರ್ಕಲ್ ಪೋಸ್ಟಾಗ ಕೆಲಸ ಮಾಡೋದು.
ಆದರೆ ಇದರ ಮಾಹಿತಿ, ಯುದ್ಧದಲ್ಲಿ ಆದಂಥ ಮಾಹಿತಿಯನ್ನು ನಾವು ಗೌರ್ಮೆಂಟಿಗೆ ತಲುಪಿಸೋಂಥ ಕೆಲಸ ನಮಗೆ ಜಾಸ್ತಿ. ಆದಂಥ ಯಾರು ಯುದ್ಧದಲ್ಲಿ ಮಡಿತಾರ ಅವರಿಗೆ ಅವರ ವಿಷಯಗಳನ್ನು ಅವರ ಫ್ಯಾಮ್ಲಿಗೆ ತಿಳಿಸೋಂಥದ್ದು, ಅವೆಲ್ಲ ಅವರ ಮತ್ತು ಡಾಕ್ಯುಮೆಂಟೇಶನ್ ತಯಾರು ಮಾಡೋಂಥದ್ದು. ಅವಾಗ ಹೆಂಗಿರಂಗಿಲ್ಲ, ಕು ಬಾಯ್ ಕೊರಿಯರ ಮಾಡ್ತಿದ್ವಿ. ಇಪ್ಪತ್ನಾಲ್ಕು ತಾಸ್ನಾಗ ಅವ್ರ ಪೆನ್ಷನ್ ಡಾಕ್ಯುಮೆಂಟ್ ತಯಾರು ಆಗ್ಬೇಕಾಗಿತ್ತು. ಹಂಗೆ ಕಾರ್ಗಿಲ್ದಲ್ಲಿ ಯುದ್ಧ ಮಾಡಿದವ್ರಿಗೆ ಹೆಲಿ ಥ್ರೂ ಹೆಲಿಕಾಪ್ಟರ್ ನಾವು ಪ್ರಯಾಗ ಇದಕ್ಕೆ ಹೋಗಿ ಬರ್ತಿದ್ವಿ, ಪ್ರಯಾಗರಾಜಕ್ಕೆ ಹೋಗಿ ಬಂದು ಡಾಕ್ಯುಮೆಂಟ್ಸ್ ಬೈ ಹ್ಯಾಂಡ್ ಹೋಗಿ ಕರ್ಕೊಂಬಂದು ಅವ್ರಿಗೆ ಡಾಕ್ಯುಮೆಂಟ್ ಕೊಟ್ಟಂಥದ್ದಿದೆ. ಆದರೆ ಅವತ್ತು ಕೆಲಸ ಮಾ ಆದರೆ ಇವತ್ತಿನ ಟೈಮ್ನಲ್ಲಿ ನಮಗೆ ಮಾಜಿ ಸೈನಿಕರಿಗೆ ಏನು ಇದು ಸೈನಿಕರಿಗೆ ಏನೇ ಸವಲತ್ತಿದೆ ಆ ಟೈಮ್ನಾಗ ಇರಲಿಲ್ಲ. ಈಗ ಇವತ್ತಿನ ಎಲ್ಲ ಬಟನ್ ಸಿಸ್ಟಮು, ಎಲ್ಲ ಇವಾಗ ವೈಜ್ಞಾನಿಕ ಯುಗ, ನಾವು ಕುಂತಲ್ಲೇ ಎಲ್ಲ ಮಾಡ್ಬೋದು. ಆವಾಗ ಹಣವನ್ನು ನಾವೇ ಹೊತ್ಕೊಂಡು ಹೋಗ್ಬೇಕು. ಏನು ನಮಗೇನೋ ಒಂದು ದಿವಸ ಹೊಂಟ್ವಿ ಅಂದ್ರೆ ಅಲ್ಲಿ ಏಳು ದಿವಸದ ಊಟ ಒಂದೇ ಕೊಡ್ತಿದ್ರು ಒಂದು ಟೈಮ್ನಲ್ಲಿ. ಅದರಲ್ಲಿ ನೀವು ಉಪಯೋಗ ಮಾಡ್ಕೊಂಡು ಅದು ಡ್ರೈ ಫ್ರೂಟ್ಸ್ ತೊಗೊಂಡು ಅಲ್ಲೆಲ್ಲ ನೀವು ಅದನ್ನು ಉಪಯೋಗ ತೊಗೊಂಡು ಮ್ಯಾಗ ಬೆಟ್ಟ ಹತ್ತಬೇಕು. ಬೆಟ್ಟ ಹತ್ತಕ್ಕಂತೂ ಆಗಲ್ಲ. ಯಾಕಂದರೆ ಹೆಂಗಿದೆ ಅಂತಂದ್ರೆ ದೊಡ್ಡ ಸರೋವರ, ಅಲ್ಲಿ ಮ್ಯಾಗ ನೀವು ಕಾ ಹೊಳಿ ತಳದಲ್ಲಿ ಕಾರ್ಗಿಲ್ ಹತ್ಬೇಕು ನಾವು. ಅದು ಹತ್ಬೇಕಂದ್ರೆ ಈಗ ನಾ ಹತ್ತಿಲ್ಲ ಅಂದ್ರೆ ನಮ್ಗೆ ಜೊತೆಗಿದ್ದವ್ರು ಹತ್ಯಾರ, ನಮ್ಮ ಯೂನಿಟ್ದವ್ರು. ನಾವು ಹಿಂದೆ ಅಡ್ಮಿನಿಸ್ಟ್ರೇಷನ್ ಕ್ಯಾಂಪ್ ಕ್ಯಾ ಇದ್ರಾಗಿದ್ದವರು ಇದ್ದಾರೆ ಭಾಳ ಜನ. ಯಾಕಂದರೆ ನಮ್ಮದು ಒಂದಲ್ಲಿ ನಮ್ಮ ಕಮಾಂಡಿಂಗ್ ಆಫೀಸರ್ ಒಂದು ಇದು ಮಾಡ್ತಾಯಿದ್ರು, ಏನಂತಂದರೆ ಈ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಮೀಟಿಂಗ್ ಮಾಡಿ ಸಾಯಂಕಾಲ ತಕ್ರೀಬನ್ ಆರು ಗಂಟೆ ಸುಮಾರು. ಆ ಟೈಮ್ದಲ್ಲಿ ಬಾಂಬ್ ದಾಳಿ ಆಯಿತು. ಅದರಲ್ಲಿ ಭಾಳಷ್ಟು ಮಿನಿಮಮ್ ನಮಗೆ ನಮ್ಮ ಇದರಲ್ಲಿ ಒಂದು ಮೂವತ್ತೈದು ಜನ ಗಾಯಗಳಾದವು, ಒಂದು ಎರಡು ಮೂರು ಜನ ಡೆತ್ ಆದರು, ಗಾಯಗಳಾದವು. ಅದರಲ್ಲಿ ನಮಗೂ ನಮಗೂ ಗಾಯ ಆಗಿದೆ, ಆದರೆ ಅಷ್ಟು ಸಣ್ಣ ಪುಟ್ಟ ಗಾಯ ನಮ್ಗೆ ಹೆಂಗೆ ಅವು, ಯಾಕಂದ್ರೆ ಬಾಂಬ್ ಗುಂಡು ಹಾರಿಸಿದ್ದು ಆಗಿದ್ದು ಅಷ್ಟೇ, ನಮಗೆ ಸಣ್ಣ ಪುಟ್ಟ ಗಾಯ. ಅದರಲ್ಲಿ ನಾವು ಡಿಸೆಬಿಲಿಟಿ ಪೆನ್ಷನ್ ತಗೊಳ್ತಾ ಇದ್ದೇವೆ ಅದರಲ್ಲಿ. ಆದರೆ ಈಗ ಅದು ಆ ಸಂದರ್ಭ ನೋಡಿದೆ ಅಂತಂದ್ರೆ ನಾವು ಯಾರು ಉಳಿಯೋದು, ಯಾಕೆ ಮ್ಯಾಗ್ಲಿಂದ ಒಮ್ಮಗಳು ಬೊಂಬಾಟ ಮಾಡ್ತಾಯಿದ್ದಾರೆ ಬಾಂಬ್ ದಾಳಿಯವರು. ಹಾಂ, ನಾ ನಾವು ಕುಂತು ನೋಡಿದ್ರೆ ಅಂತಂದ್ರೆ ಹೈಟ್ ಹಿಂಗೆ ನೋಡಬೇಕು, ಅವರೆಲ್ಲ ಒಂದು ಇದಕ್ಕೆ ಮರಿ ಕುಂತಿರ್ತಾರೆ. ನಮ್ದು ಹಂಗಲ್ಲ, ಅವ್ರು ಪೂರ ಪಿಕ್ಚರ್ ಗುಡ್ಡ ಮ್ಯಾಗ ನಿಂತ್ಕೊಂಡು ನೋಡ್ತಾರೆ ಅವ್ರು ಪೂರ. ನಮ್ಗೆ ನಾವು ಏನು ನಡೆದಿದೆ ಕೆಳಗೆ, ನಮ್ಮ ಯೂನಿಟ್ದು ಏನೇನು ಹರ್ಕತ್ ನಡೆದಿದೆ, ಮತ್ತು ಯಾವ ಯಾವ ಯೂನಿಟ್ ಅದಾವೆ, ಎಂತೆಂಥವು ಅದಾವೆ, ಅವನ್ನೆಲ್ಲ ಅವ್ರು ತಿಳ್ಕೊಳ್ಳಿಕ್ಕೆ ಅವರಿಗೆ ನೈಟ್ ವಿಷನ್ ಗ್ಲಾಸ್ ಯೂಸ್ ಮಾಡಿ ನೋಡ್ತಾರೆ. ಹೀಗಾಗಿ ಅವರಿಗೆ ಯುದ್ಧ ಮಾಡಲಿಕ್ಕೆ ಭಾಳ ಸರಳ ಇತ್ತು. ನಮ್ಮ ಭಾರತಕ್ಕೆ ಭಾಳ ಕಷ್ಟ ಇತ್ತು ಯುದ್ಧ ಮಾಡೋದು ಆ ಟೈಮ್ನಲ್ಲಿ. ಆದರೂ ಇಂಥದ್ರಲ್ಲಿ ಭಾಳಷ್ಟು ಅಸ್ಸಾಂ ರೆಜಿಮೆಂಟ್ ಒಂದು, ಅದು ಮಂಕಿಗಳು ಹತ್ತಿದಂಗೆ ಹತ್ತಾರೆ ಅವರು. ಜಂಗಲ್ದಲ್ಲಿ ಮಂಕಿ ಇದರಿಂದ ಹತ್ತಿ ಅಲ್ಲಿ ಹೋಗಿ ಅಟ್ಯಾಕ್ ಇದಕ್ಕೆ ಅಟ್ಯಾಕ್ ಮಾಡಿ ಅದ್ರಾಗ ಇದಾಯಿತು. ಆದರೆ ನಮ್ಮ ಇದ್ರಾಗ ಅಂದ್ರೆ ಫಸ್ಟ್ ಇದಾದವನು ನಮ್ಮ ವೀರಯ್ಯ ಹಿರೇಮಠ ಅಂತೇಳಿ, ಚೊಳಸ್ಗುಡ್ಡ ಇದರ ಬದಾಮಿ ಅವಂದಾಯಿತು. ಆಮ್ಯಾಗ ಅಂಥ ಭಾಳಷ್ಟು ಒಂದು ಇದಾಗಿದ್ದಾರೆ, ಒಂದು ಒಂಬತ್ತು ಹತ್ತು ಜನ ವೀರ ಇದನ್ನು ತೊಗೊಂಡಾರೆ ಪದಕಗಳನ್ನು. ಆದರೆ ಏನು ವೀರ ಮರಣಾಂತರ ಬಂದಿದೆ.
ಕಾರ್ಗಿಲ್ ಯುದ್ಧ ಅಂದರೆ ಭಯಾನಕ ಯುದ್ಧ.
ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಯುದ್ಧ ಆಯಿತು, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಯುದ್ಧ ಆಯಿತು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಯುದ್ಧ ಆಯಿತು, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೈನಾ ಜೊತೆ ಯುದ್ಧ ಆಯಿತು. ಈ ಯುದ್ಧಗಳ ರೀತಿಯೇ ಬೇರೆ ಬೇರೆ ಇತ್ತು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಏನು ಕಾರ್ಗಿಲ್ ಯುದ್ಧ ಆಯಿತು, ಆ ಯುದ್ಧ ಭಯಾನಕವಾದಂಥದ್ದು, ಅತಿ ದೀರ್ಘಕಾಲ ನಡೆದಂಥ ಯುದ್ಧ. ನಮ್ಮ ಅವರು ಅಚ್ಚುಮೆಚ್ಚಿನ ಕೆಲಸವನ್ನು ಮಾಡಿದ್ದಕ್ಕೆ ದೇಶ ಜಗತ್ತು ನಮಗೆ ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಒಂದು ಅಭಿಮಾನದ ನುಡಿಯನ್ನು ನುಡಿಯುವಂಥ ಆಸ್ಪದ ಇವತ್ತು ಸಿಕ್ಕಿದೆ. ಅದಕ್ಕೆ ದೇಶವಾಸಿಗಳಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ. ಆ ಯುದ್ಧದಲ್ಲಿ ಮೈನಸ್ ಫಾರ್ಟಿ ಫೈವ್ ಡಿಗ್ರಿ ಟೆಂಪ್ರೇಚರ್ನಲ್ಲಿ ಒಂದು ಕಲ್ಲನ್ನು ಉಳಿಸಿದರೆ ಪಾಕಿಸ್ತಾನ, ನಮ್ಮ ಹಿಂದೂಸ್ತಾನ ಸೈನಿಕರು ಅದರಲ್ಲಿ ನುಗ್ಗಿ ಹೋಗುವ, ಸತ್ತು ಹೋಗುವಂಥ, ವೀರ ಮರಣವನ್ನು ಅಪ್ಪುವಂಥ ಸನ್ನಿವೇಶದಂಥ ಸನ್ನಿವೇಶ. ಎಡಗಡೆ ನೋಡಿದರೆ ಹದಿನೆಂಟು ಸಾವಿರ ಫೀಟು ಹೈಟ್ನಂಥ ಗುಡ್ಡ, ಚಳಿಗಾಲ, minus forty five degree temperature, ಇಂಥದನ್ನೆಲ್ಲ ಸಹನೆ ಮಾಡಿಕೊಂಡು ಆ ಯುದ್ಧವನ್ನು ಗೆದ್ದು ನಮ್ಮ ಭಾರತಕ್ಕೆ ಒಂದು ಕೀರ್ತಿಯನ್ನು ತಂದಂಥ ಕಾರ್ಗಿಲ್ ಯುದ್ಧ ಏನಿದೆ, ಅದಕ್ಕೆ ಮೂಲ ಕಾರಣ ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯವರು ಅನ್ನುವಂಥ ಮಾತನ್ನು ಅವರ ದಿಟ್ಟ ನಿರ್ಧಾರದ ನಿಲುವಿನಿಂದ ನಮ್ಮ ಸೈನ್ಯ ಅಂದು ಈ ಕಾರ್ಗಿಲ್ ಯುದ್ಧವನ್ನು ಗೆದ್ದಿದೆ ಅನ್ನುವಂಥ ಹೆಮ್ಮೆಯ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ವಹಿಸ್ತಾ ಇದ್ದೇನೆ.